Halli T V ವೀಕ್ಷಕರಿಗೆ ನನ್ನ ನಮ್ಮ ನಮಸ್ಕಾರಗಳು. ಈ ಹಿಂದಿನ ಸಂಚಿಕೆಯಲ್ಲಿ ತಮಗೆಲ್ಲರಿಗೂ ನನ್ನ ಪರಿಚಯ ಇದೆ. ಆ, ನಮ್ಮ ಕಂಪನಿ ಹೆಸರು ಪಿ ಬಿ ಇನ್ಫ್ರಾಟೆಕ್ ಅಂಥೇಳಿ. ನಾವು ಒಂದು ಫ ಆಟೋ ಫೈರ್ ಆಫ್ ಅನ್ನೋ ಫೈರ್ ಎಕ್ಸ್ಟಿಂಗ್ವಿಷರ್ ಬಾಲ್ ಬಗ್ಗೆ ಹಿಂದಿನ ಸಂಚಿಕೆಯಲ್ಲಿ ನಿಮಗೆ ಇದರ ಬಗ್ಗೆ ವಿಡಿಯೋ ಮಾಡಿ ಡೆಮೋ ಎಲ್ಲ ತೋರಿಸಿರುತ್ತೇನೆ. ಇದರ ಬಗ್ಗೆ ಸಾಕಷ್ಟು ಮಾಹಿತಿನೂ ತಿಳಿಸ್ಕೊಟ್ಟಿರುತ್ತೇನೆ. ಬಟ್ ಈ ಸಂಚಿಕೆಯಲ್ಲಿ ನಿಮಗೆಲ್ಲರಿಗೂ ಇದರ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ಕೊಡಲು ಮತ್ತು ಇದರ ಬಗ್ಗೆ ಆನ್ಲೈನಲ್ಲಿ ನಡೆಯುವಂಥ ಫ್ರಾಡ್ಗಳು ಇದರ ಬಗ್ಗೆ ಎಲ್ಲ ತಮಗೆ ಈ ಸಂಚಿಕೆಯಲ್ಲಿ ತಿಳಿಸಿಕೊಡಲು ಇಚ್ಛೆ ಪಡುತ್ತೇನೆ. ನೀವೀಗ ಫೈರ್ ಎಕ್ಸ್ಟಿಂಗ್ವಿಷರಲ್ಲಿ ನಾನಾ ಫೈರ್ ಎಕ್ಸ್ಟಿಂಗ್ವಿಷರ್ಸ್ ಇದೆ. ಅದೇ ಥರ ಫೈರ್ ಎಕ್ಸ್ಟಿಂಗ್ವಿಷರ್ ಬಾಲಲ್ಲೂ ಕೂಡ ಬೇರೆ ಬೇರೆ ವೇರಿಯಂಟ್ಸ್ ಇರ್ತದೆ. ಸೊ ನಮ್ಮದು ಫೈರ್ ಎಕ್ಸ್ಟಿಂಗ್ವಿಷರ್ ಬಂದ್ಬಿಟ್ಟು ನೈಂಟಿ ಪರ್ಸೆಂಟ್ ಮ್ಯಾಪ್ ಇರ್ತಕ್ಕಂಥ fire extinguisher ball. So ninety percent MAP ಅಂದರೆ ಮೋ non toxic mono ammonium phosphate ಅಂತ ನಮ್ಮ ಫೈರ್ ಎಕ್ಸ್ಟಿಂಗ್ವಿಷರ್ ಬಾಲಲ್ಲಿ ಇರ್ತಕ್ಕಂಥ ಕಂಟೆಂಟು. ಈಗ ನೀವು ಆನ್ಲೈನಲ್ಲಿ ತರಿಸ್ಕೊಂಥ ಪ್ರಾಡಕ್ಟಲ್ಲಿ ಅದು ಸರ್ಟಿಫೈಡ್ ಇರಲ್ಲ. And most of them A F ಅನ್ನೋ ಬ್ರ್ಯಾಂಡಲ್ಲಿ ಮಾರ್ತಾ ಇರೋ ಪ್ರಾಡಕ್ಟ್ಸ್ ಎಲ್ಲ ಚೈನೀಸ್ ಓರಿಯೆಂಟೆಡ್ ಪ್ರಾಡಕ್ಟ್ಸು. ಸೊ ಅದರಲ್ಲಿ ಕ್ವಾಲಿಟಿನೂ ಇರಲ್ಲ. ನಾನು ಇದಕ್ಕೆ ಮುಂಚೆ ಏನಪ್ಪ ನಮ್ಮ ಬ್ರ್ಯಾಂಡ್ ಥರನೇ ಇನ್ನೊಂದು ಬ್ರ್ಯಾಂಡ್ ಆನ್ಲೈನಲ್ಲಿ ಮಾರ್ತಾ ಇದ್ದಾರೆ ಅಂತ ಎಚ್ಚೆತ್ಕೊಂಡು ನಾನು ಮತ್ತೆ ಅದನ್ನು ತರ್ಸೋಣ ಅಂತಂದು ಒಂದು ಎರಡು ಮೂರು ಐಟಮ್ ತರಿಸಿದೆ. ಡಿಫ್ರೆಂಟ್ ಡಿಫ್ರೆಂಟ್ ಆನ್ಲೈನ್ ಪ್ಲ್ಯಾಟ್ಫಾರ್ಮಲ್ಲಿ ತರಿಸಿದೆ. ಸೊ ಆ ಡಿಫ್ರೆಂಟ್ ಆನ್ಲೈನ್ ಪ್ಲ್ಯಾಟ್ಫಾರ್ಮಲ್ಲಿ ತರಿಸ್ತಕ್ಕಂಥ ಈ ಬಾಲು ನೋಡಿ, ನೋಡಲು ಸೇಮ್ ಎ ಎಫ್ ಥರನೇ ಇರ್ತದೆ. ಬಟ್ ಇದರಲ್ಲಿರುವಂಥ ಕ್ವಾಲಿಟಿ ಬಂದ್ಬಿಟ್ಟು ಏನು ಇದರಲ್ಲಿ ಏನು ಸರ್ಟಿಫಿಕೇಷನ್ಸು ಇರಲ್ಲ, ಏನೂ ಇರಲ್ಲ. ಮತ್ತು ಈ ಕ್ವಾಲಿಟಿನೂ ನೋಡಿ ಏನು ಅಂತ ಇದಿರಲ್ಲ. ಬಟ್ ಇದರಲ್ಲಿರೋ ಕಂಟೆಂಟು ಅಷ್ಟೇ ಹಂಡ್ರೆಡ್ ಪರ್ಸೆಂಟ್ ಇದರಲ್ಲಿ ಫ್ಯೂ ninety percent non ammonium phosphate ಅನ್ನೋ ಕಂಟೆಂಟ್ ಇರಲ್ಲ. ಇದು these all below fifty percent ಇರ್ತದೆ. ಸೊ ನಾವು ಇದನ್ನು ಒಂದು ತರಿಸಿ ಇದನ್ನು ಡೆಮೋನೂ ಮಾಡಿದ್ವಿ. ಆ ಡೆಮೋದಲ್ಲಿ ಇದು ಕಂಪ್ಲೀಟ್ ಫೇಲ್ ಆಯ್ತು ಇದು ಪ್ರಾಡಕ್ಟು. ಸೊ ನೀವು ಆನ್ಲೈನಲ್ಲಿ ನೋಡಿ ಸ್ವಲ್ಪ ಕಡಿಮೆ ಬೆಲೆ ಸಿಗುತ್ತೆ ಅಂತಂಥೇಳಿ ತರಿಸ್ಕೋಬೋದು. ಬಟ್ ಅದರಿಂದ ನಿಮ್ಮ ಜೀವನೇ ಉಳಿಸ್ಕೊಳಕ್ಕಾಗ್ದಿರೋಂಥ ಸಂದರ್ಭಗಳು ಬರ್ಬೋದು. ಸೊ ನಾವೇನು ಹೇಳ್ತಾ ಇದ್ದೀವಿ, ನೀವು ಗ್ರಾಹಕರೇ, ನಮ್ಮ ಹಳ್ಳಿ ಟಿ ವಿ ಸಬ್ಸ್ಕ್ರೈಬರ್ಸ್ಗೆ ಅಥವಾ ವೀಕ್ಷಕರಿಗೆ, ನೀವು ತರಿಸ್ಕೋತೀರಾ, ಬಟ್ ಅಥೆಂಟಿಕ್ ಆಗಿರೋದು ಮತ್ತು ಅಪ್ರೂವ್ಡ್ ಪ್ರಾಡಕ್ಟ್ನ ತರಿಸ್ಕೊಳ್ಳಿ. ನಿಮ್ಮ ಜೀವಗಳನ್ನು, ನಿಮ್ಮ ವಸ್ತುಗಳನ್ನು ಉಳಿಸ್ಕೊಳ್ಳಿಕ್ಕೆ ಅದು ಒಂದು ಮಹತ್ವದ ಒಂದು ಪ್ರಾಡಕ್ಟ್ ಆಗುತ್ತೆ. ಈ ಹಿಂದಿನ ಸಂಚಿಕೆಯಲ್ಲಿ ಎಕ್ಸ್ಟಿಂಗ್ವಿಷರ್ಸು ಮತ್ತು ಎಕ್ಸ್ಟಿಂಗ್ವಿಷರ್ ಬಾಲ್ ಬಗ್ಗೆ ಡಿಫ್ರೆನ್ಷಿಯೇಟ್ ಮಾಡಿ ಹೇಳಿದ್ದೆ. ಎಕ್ಸ್ಟಿಂಗ್ವಿಷರ್ಸ್ ಆದರೆ ಎಲ್ಲರಿಗೂ ಸ್ಕಿಲ್ ಬೇಕು ಅದು ಆಪ್ರೇಟ್ ಮಾಡಲಿಕ್ಕೆ, ಮತ್ತು ಅದರಲ್ಲಿ ಕ್ಯಾನ್ ಎಲ್ಲ ಫುಲ್ ಪ್ರೆಷರೈಸ್ಡ್ ಆಗಿದ್ದರೆ ಅದು ಮಾತ್ರ ಅದು ಆಪ್ರೇಟ್ ಆಗೋದು. ಇದಾದರೆ ಆ ಥರ ಇಲ್ಲ. ಯಾರಾದ್ರು ವಯಸ್ಸಾದವರು ಅಥವಾ ಹುಡುಗರು ಕೂಡ ಆ ಎಮರ್ಜೆನ್ಸಿ ಫೈರ್ ಆಗೋ ಸಂದರ್ಭದಲ್ಲಿ ಜಸ್ಟ್ ಒಂದು ಎಸೆದ್ರೆ ಸಾಕಿದು ಇಮಿಡಿಯೇಟ್ ಫೈರ್ ಕಟ್ ಡೌನ್ ಮಾಡುತ್ತೆ. ಫೈರ್ ಎಕ್ಸ್ಟಿಂಗ್ವಿಷರ್ಗೂ ಮತ್ತು ಫೈರ್ ಎಕ್ಸ್ಟಿಂಗ್ವಿಷರ್ ಬಾಲ್ಗಿರೋ ವ್ಯತ್ಯಾಸ, ಫೈರ್ ಎಕ್ಸ್ಟಿಂಗ್ವಿಷರ್ಸ್ ಆದರೆ ನೀವು ವರ್ಷ ವರ್ಷ ರೀಫಿಲ್ ಮಾಡಿಸ್ತಾ ಇರಬೇಕು. ಸೊ ಐದು ವರ್ಷಕ್ಕಾದರೆ ನೀವು ಐದು ಸತಿ ರೀಫಿಲ್ ಮಾಡಿಸ್ಬೇಕಾಗುತ್ತೆ. ಸೊ ಇದು ನೀವು ಆ ಥರ ಅಲ್ಲ, ಐದು ವರ್ಷಕ್ಕೆ ಒಂದೇ ಪ್ರಾಡಕ್ಟ್ ಇದು ಯೂಸ್ ಮಾಡೋದ್ರೆ ಮತ್ತೆ ಹೊಸದಾಗಿ ತೊಗೋಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಎನಿ ಎಕ್ಸ್ಟಿಂಗ್ವಿಷರು ಅಷ್ಟೇ, ಒಂದು ಸತಿ ಯೂಸ್ ಮಾಡಿದ್ಮೇಲೆ ನೀವು ಮತ್ತೆ ಅದನ್ನು ರಿಫಿಲ್ ಮಾಡಿಸ್ಬೇಕು. ಇದು ಮತ್ತೆ ಇನ್ನೊಂದು ಸತಿ ನೀವು ರೀಪ್ಲೇಸ್ ಮಾಡ್ಕೋಬೇಕಾಗುತ್ತೆ. ಸೊ ನಮ್ಮದು ಎಲ್ಲನೂ ಸರ್ಟಿಫೈಡ್ ಇದೆ, I S I certified ಇದೆ, ಎಫ್ ಎಸ್ ಐ ಸರ್ಟಿಫೈಡ್ ಇದೆ, ಮತ್ತು ಯು ಎಲ್ ಸರ್ಟಿಫೈಡ್ ಇದೆ. ಸೊ ಮತ್ತು Indian Institute of Fire Extinguishers ಇಂಡಿಯಾಯಿಂದನೂ certification ಇದೆ. ಸೊ ನಿಮಗೆ ಎಲ್ಲ ಸರ್ಟಿಫಿಕೇಷನ್ ಹೊಂದಿರೋತಕ್ಕಂಥ ಪ್ರಾಡಕ್ಟ್ ಅಂದರೆ ನಮ್ಮದು ಒಂದೇ ಇರೋದು. ಬೇರೆ ನಿಮ್ಗೆ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಸಲ್ಲಿ ಎಲ್ಲ ಸರ್ಟಿಫಿಕೇಷನ್ಸ್ ಇರೋಂಥ ಪ್ರಾಡಕ್ಟ್ ಸಿಗೋದಿಲ್ಲ. ಅಕಸ್ಮಾತ್ ಸಿಕ್ಕಿದ್ರು ನಮ್ಮ ನಮ್ಮದೇ ತೊಗೊಳ್ಳಿ ಅಂತಲೂ ನಾವು ಹೇಳಲ್ಲ. ಸರ್ಟಿಫಿಕೇಷನ್ ಇರ್ತಕ್ಕಂಥದ್ದು ಭಾಳ ಮುಖ್ಯ ಆಗಿರ್ತದೆ. ಸೊ ಯಾಕೆಂತಂದರೆ ಇದು ಒಂದು ಜೀವನೇ ಉಳ್ಸೋಕ್ಕಂಥ ಪ್ರಾಡಕ್ಟ್ ಇದು. ಸೊ ಇದರಲ್ಲಿ ನೀವು ಲೋ ಕ್ವಾಲಿಟಿ ಪ್ರಾಡಕ್ಟ್ ತೊಗೊಂಡಾಗ ಅದು ನಿಮ್ಮ ಜೀವಗಳಿಗೆ ಅಪಾಯ ಆಗುತ್ತೆ. ಸೊ ಇದರಿಂದ ನಾನು ಗ್ರಾಹಕರಿಗೆ, ನಮ್ಮ ವೀಕ್ಷಕರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಅಂತಂತಂದರೆ, ತೊಗೊಳ್ಳೋದು ತೊಗೊಳ್ತೀರಾ, ಅಥೆಂಟಿಕ್ ಆಗಿರೋದು ಪ್ರಾಡಕ್ಟ್ನ ತೊಗೊಳ್ಳಿ. ಮತ್ತು ಈ ಆನ್ಲೈನಲ್ಲಿ ನೀವು ಇನ್ನೂರು ಮುನ್ನೂರು ರೂಪಾಯಿ ಕಡಿಮೆ ಸಿಗುತ್ತೆ ಅಂತೇಳಿ ತಗೊಂಡು ಅದರಿಂದ ಮತ್ತೆ ಅಪಾಯನ ಮಾಡ್ಕೋಬೇಡಿ. ನಿಮಗೆ ಫೈರ್ ಆಕ್ಸಿಡೆಂಟ್ಸ್ ಆದಾಗ ಆ ಫೈರ್ ಜಾಸ್ತಿ ಆಗ್ಲಿಕ್ಕೆ ಕಾರಣನೇ ಆಕ್ಸಿಜನ್ನು. ಸೊ ಈ ಫ ಇದು ಫೈರ್ ಎಕ್ಸ್ಟಿಂಗ್ವಿಷರ್ ಬಾಲು ಅದು ಓಪನ್ ಅಪ್ ಆಗಿ ಬ್ಲಾಸ್ಟ್ ಆದಾಗ ಇದು ಸಣ್ಣದು ಒನ್ ಪಾಯಿಂಟ್ ತ್ರೀ ಕೆ ಜಿದು sixty to seventy square square feet ಅಷ್ಟು ಬೆಂಕಿಯನ್ನು ಆರಿಸುವಂಥ ಸಾಮರ್ಥ್ಯ ಇರ್ತದೆ. ಅದು ಬ್ಲಾಸ್ಟ್ ಆದಾಗ ಒಂದು ಕ್ಲೌಡ್ ಥರ ಫಾರ್ಮ್ ಆಗಿ ಆ ಸುತ್ತಮುತ್ತಲು ಇರ್ತಕ್ಕಂಥ ಆಕ್ಸಿಜನನ್ನು ಫಸ್ಟ್ ಕಟ್ ಡೌನ್ ಮಾಡುತ್ತೆ. ಆ ಆಕ್ಸಿಜನ್ ಕಟ್ ಡೌನ್ ಆಗಿದ ತಕ್ಷಣ ನಿಮಗೆ ಬೆಂಕಿನ ನಿಯಂತ್ರಿಸಲಿಕ್ಕೆ ತುಂಬ ಸಹಾಯ ಮಾಡುತ್ತೆ. ಎರಡನೇದು ಇದರಲ್ಲಿರೋ ಮೋನೋ ಅಮೋನಿಯಂ ಫಾಸ್ಫೇಟು ಆ ಫೈರ್ನ ಡಿಸ್ಟ್ರಾಯ್ ಮಾಡುತ್ತೆ. ನಮ್ಮಲ್ಲಿ ಮೂರು ವೇರಿಯಂಟ್ಸ್ ಇದೆ. ಇದು one point three K G sixty to seventy square feet cover up ಆಗುತ್ತೆ. ಮತ್ತು ಇದು ಬಂದ್ಬಿಟ್ಟು ತ್ರೀ ಕೆ ಜಿಸ್ದಿದೆ. ಈ ತ್ರೀ ಕೆ ಜಿಸ್ ಬಂದ್ಬಿಟ್ಟು one eighty to two hundred square feet ಅಷ್ಟು ಜಾಗನ ಕವರ್ ಮಾಡುತ್ತಿದ್ದು. ಮತ್ತು ಮತ್ತೊಂದು ಇದು ಫೈವ್ ಕೆ ಜಿಸ್ ಇದೆ. ಈ ಫೈವ್ ಕೆ ಜಿಸ್ ಬಂದ್ಬಿಟ್ಟು ನಿಮಗೆ three fifty to four hundred square feet ಅಷ್ಟು ಕವರ್ ಆಗುತ್ತೆ. ಮತ್ತು ಇದು ಇನ್ನೊಂದೇನು ಅಂತಂತಂದರೆ, ಇದು ಇದರಲ್ಲಿರತಕ್ಕಂಥ ಕಂಟೆಂಟ್ ಬಂದ್ಬಿಟ್ಟು non toxic mono ammonium phosphate ಇರೋದ್ರಿಂದ ನೀವು ಈ mono non toxic mono ammonium phosphate even ಫರ್ಟಿಲೈಸರ್ಸಲ್ಲಿ use ಮಾಡ್ತಾರೆ. ಸೊ ರೈತರು ಅವರ ಇದರಲ್ಲಿ ಫೀಲ್ಡ್ಸಲ್ಲಿ ಈ ಶುಗರ್ ಕೇನು ಅಥವಾ ಬೇರೆ ಮತ್ತೊಂದು ಯಾವುದಾದ್ರು ಬೆಳೆಗಳಲ್ಲಿ ಬೆಂಕಿನ ಅಂಟಿಸಿರ್ತಾರೆ. ಅಕಸ್ಮಾತ್ ಅದು ಜಾಸ್ತಿ ಆದಾಗ ಅದನ್ನು ಇಮಿಡಿಯೇಟಾಗಿ ಆರಿಸ್ಬೇಕು ಅಂದಾಗ ಈ ಪ್ರಾಡಕ್ಟ್ನು ಯೂಸ್ ಮಾಡ್ಕೋಬೋದು. ಜೊತೆಗಿದು since it is used in fertilizers ಆಗಿರೋದ್ರಿಂದ ಅವರು ಇದಕ್ಕೂ ಮತ್ತು ಫರ್ಟಿಲೈಸೇಷನ್ ಸಿಗುತ್ತೆ, ಅವ್ರ ಲ್ಯಾಂಡ್ಸ್ಗೂ ಮತ್ತು ಫರ್ಟಿಲೈಸೇಷನ್ ಸಿಗುತ್ತೆ. ನಾವು ಇಡೀ ಕರ್ನಾಟಕ ಸ್ಟೇಟ್ಗೆ ನಾವೇ distributors as well as south ಇಂಡಿಯಾದಲ್ಲಿ. ನೀವು ನಮ್ಮ ಹತ್ರನೇ ತೊಗೊಂಡ್ರೆ ಅಥೆಂಟಿಕ್ ಆಗಿರ್ತದೆ. We will give you service for the entire ಅವ್ರ ಕಸ್ಟಮರ್ಸ್ ಎಲ್ಲರಿಗೂ ಸರ್ವೀಸು ಮತ್ತು ಏನೇನಿದೆ ಎಲ್ಲ ಪ್ರೊವೈಡ್ ಮಾಡ್ತೀವಿ. ಜೊತೆಗೆ ಬಲ್ಕ್ ಆರ್ಡರ್ಸ್ ಇದೆ, ಇನ್ಸ್ಟಾಲೇಷನು ಮಾಡಿಕೊಡ್ತೀವಿ. ಆಮೇಲೆ ಎಲ್ಲಿ ಇನ್ಸ್ಟಾಲ್ಮೇಷನ್ ಮಾಡ್ಕೋಬೇಕು ಮತ್ತು ಹೇಗೆ ಇದನ್ನು ಯೂಸ್ ಮಾಡಬೇಕು ಅಂತ ಒಂದು ಸಣ್ಣದಾಗಿ ಅವ್ರಿಗೆ ಒಂದು ತರಬೇತಿಯನ್ನು ಕೊಡ್ತೀವಿ. ನಮ್ಮನ್ನು ಕಾಂಟ್ಯಾಕ್ಟ್ ಮಾಡೋಗಿದ್ರೆ ಈ ಕೆಳಗಡೆ ಇರೋ ನಂಬರ್ಗಳಲ್ಲಿ ನಮ್ಮನ್ನು ಸಂಪರ್ಕಿಸ್ಬೋದು. ನಮ್ಮ ಮತ್ತು ನೀವು ನಮ್ಮಲ್ಲಿ ಆರ್ಡರ್ ಮಾಡ್ಕೋಬೋದು.